ಹಿಂದೆ ಈ ಪೋಸ್ಟರ್ ನೋಡ್ತಾ ಇದ್ದಾಗ ನನಗೆ ಶಿವಣ್ಣನ ಲುಕ್ಕು ಅಬ್ಬಬ್ಬ ಅನ್ನೋ ಥರ ಇದೆ ಸರ್. ಅವ್ರಿಗೆ ಇದನ್ನು ಹೇಳಿದಾಗ ಅವರು ಒಪ್ಕೊಂಡಿದ್ದು, ಅವರು ಇದರಲ್ಲಿ ಎಷ್ಟು ಸಮಯ ಕಾಣಿಸ್ಕೊಳ್ತಾರೆ. ಈಗ ಚಂದನ್ ಶೆಟ್ಟಿ ಆಗಿರ್ಬೋದು, ಗರುಡರಾಮ್ ಇವರೆಲ್ಲರೂ ಕೂಡ ಇದ್ದಾರೆ. ಅಂದರೆ ನಮಗೊಂದು ಕುತೂಹಲ ಇದೆ, ಅದರೊಳಗೆ ಏನಿದೆ, ಯಾವುದು ಯಕ್ಷಗಾನ ನೀವು ತೋರಿಸ್ತಾ ಇದ್ದೀರಾ, ಒಳಗೆ ಏನಿದೆ, ಇವರೆಲ್ಲ ಹೇಗೆ ಕಾಣಿಸ್ತಾರೆ ಅನ್ನೋ ಒಂದು ಕುತೂಹಲ ಇರುತ್ತೆ. ಅದ್ರ ಬಗ್ಗೆ ಮಾತಾಡಿ ಸರ್.
ಇದು ಚಂದ್ರಹಾಸ ಚರಿತ್ರೆ ಎಲ್ಲರಿಗೂ ಗೊತ್ತಿರುವಂಥದ್ದೇ.
ಹೌದು.
ಇದರಲ್ಲಿ ವೀರಚಂದ್ರಹಾಸ ನಾನು ಏನಕ್ಕೆ ಇಟ್ಟೆ ಅಂತ ಹೇಳಿದ್ರೆ, ನನಗೆ ಖುಷಿಯಾಗಿದ್ದು ಒಬ್ಬ ರಾಜ ಅನಿಸ್ಬೇಕಾದ್ರೆ ಹೇಳಿದ್ರೆ ಅವನ ಹತ್ರ ಎಲ್ಲ ಅರ್ಹತೆಗಳು ಯೋಗ್ಯತೆಗಳು ಇದ್ದರೆ ಮಾತ್ರ ಅವನು ರಾಜ ಆಗ್ತಾನೆ.
ಹ್ಮ್. ಹೌದು.
ಇದರಲ್ಲಿ ನಾರ್ಮಲಾಗಿ ಯಕ್ಷಗಾನದಲ್ಲಿ ಏನು ಹೇಳಿದ್ರೆ ಶೃಂಗಾರ ರಸವನ್ನು ತೋರಿಸಿದ್ದಾರೆ.
ಹ್ಮ್.
ಚಂದ್ರಹಾಸನ ಚರಿತ್ರೆಯಲ್ಲಿ ಶೃಂಗಾರ ರಸವೇ ಜಾಸ್ತಿ.
ಹ್ಮ್.
ಇದರಲ್ಲಿ ನನಗೆ ನಾನೊಂದಿಷ್ಟು ಪುರಾಣಗಳ ಕಥೆಗಳು, ಅದ್ರ ಜೊತೆಗೆ ಒಂದಿಷ್ಟು ಹಿಸ್ಟ್ರಿ ಇದರಲ್ಲಿ ಬಂದಂಥ ವಿಷಯಗಳನ್ನು ಓದ್ಕೊಂಡು ಒಂದಿಷ್ಟು ನಮ್ಮ ಹರಿಕತೆ ಅಲ್ಲಿ ಬರುವಂಥ ಟಾಪಿಕ್ಗಳನ್ನು ಕೇಳಿಕೊಂಡು ಎಲ್ಲದನ್ನ ನಾನು ಕೇಳಿದವಾಗ ನನಗೆ ಈ ಕ್ಯಾರೆಕ್ಟರ್ ಬಗ್ಗೆ ತುಂಬ ಆಸಕ್ತಿ ಹುಟ್ಟಿತು.
ಹ್ಮ್. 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 ಹ್ಮ್.
ಒಬ್ಬ ರಸ್ತೆ ಬದಿಯ ಇಲ್ಲಿ ಭಿಕ್ಷುಕ ಕುಂತಳದ ರಾಜ ಆಗ್ತಾನಂತ ಹೇಳಿದ್ರೆ ಇದು ಸಾಮಾನ್ಯ ವಿಚಾರ ಅಲ್ಲ.
ಹ್ಮ್. ಹ್ಮ್. ಹೌದು.
ಇದು ಪ್ರತಿಯೊಬ್ಬ ಕಷ್ಟಪಟ್ಟು ಇವತ್ತಿನ ಈ ಪೊಸಿಷನ್ನಿಗೆ ಬಂದು ನಿಂತಿರುವಂಥ ಪ್ರತಿಯೊಬ್ಬನೂ ರಾಜನೇ ನನ್ನ ಲೆಕ್ಕದಲ್ಲಿ.
ಹ್ಮ್. ಹ್ಮ್.
ನೀವೊಂದು 10-15 ವರ್ಷದ ಹಿಂದೆ ತುಂಬ ಕಷ್ಟಪಟ್ಟಿರ್ತೀರಿ ಈ ಫೀಲ್ಡಿಗೆ ಬರಲಿಕ್ಕೆ.
ಹೌದು.
ಇವತ್ತಿಗೆ ಒಂದು ಹಂತಕ್ಕೆ ನೀವು ಅಚೀವ್ಮೆಂಟ್ ಮಾಡಿ ಒಂದು ಹಂತಕ್ಕೆ ವೇದಿಕೆ ಮಾಡ್ಕೊಂಡಿದ್ದೀರ.
ಹ್ಮ್. ಹ್ಮ್.
ನೀವು ಒಬ್ಬ ರಾಣಿ, <laughs> ರಾಜ ಅಲ್ಲ.
<laughs>
ಸೊ ಹಾಗೆ ಪ್ರತಿಯೊಬ್ಬರು ಅವರವರ ಜೀವನದಲ್ಲಿ ಯಾರ್ಯಾರು ಒಂದು ಹಂತದ ಕಷ್ಟಪಟ್ಟು ಬಂದಿರ್ತಾರೆ ಅವರೆಲ್ಲರೂ ರಾಜರೇ.
ಹೌದು. ಹಾಂ.
ಆ ಕಿಂಗ್ ಆಗುವಂಥ ಎಲ್ಲ ಅರ್ಹತೆಗಳನ್ನು ಪಡೆದಾದ್ಮೇಲೆ ಅವರು ಆ ಪೊಸಿಷನಿಗೆ ಬರ್ಲಿಕ್ಕೆ ಸಾಧ್ಯತೆ ಇದೆ.
ಓಕೆ.
ಈ ಕತೆ ನನಗೆ ತುಂಬ ತುಂಬ ಇನ್ಸ್ಪೈರ್ ಆಯಿತು.
ಹ್ಮ್.
ಅದ್ರ ಜೊತೆಗೆ ಅವನ ಜರ್ನಿ ಏನಿದೆ, ಪ್ರತಿ ಭಾಗದಲ್ಲೂ ಅವನು ಆ ದೇವರನ್ನ ನಂಬ್ಕೊಂಡು ಹೋಗುವಂಥ ರೀತಿ, ಶ್ರೀಮನ್ನಾರಾಯಣನ ಅನುಗ್ರಹ, ಅವನ ಕೈಗೆ ಸಾಲಿಗ್ರಾಮ ಸಿಕ್ಕಿದಂಥ ರೀತಿ, ಇವೆಲ್ಲವೂ ತುಂಬ ಇನ್ಸ್ಪೈರ್ ಪಾಯಿಂಟ್ಗಳನ್ನು ನನಗೆ ಕ್ರಿಯೇಟ್ ಮಾಡ್ತು.
ಹ್ಮ್. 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 ಹ್ಮ್.
ಒಂದು ಫ್ಯಾಂಟಸಿ ಇರುವಂಥ ಕತೆ, ಅಂದರೆ ನಾರ್ಮಲ್ ಒಬ್ಬ ವೀರನ ಕತೆ ಜೊತೆಗೆ ಒಂದು ಫ್ಯಾಂಟಸಿ ಇದೆ ಸಿನಿಮಾ ಕಥೆಯಲ್ಲಿ.
ಹ್ಮ್. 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 ಹ್ಮ್.
ಇವೆಲ್ಲವೂ ಸಿನಿಮಾಕ್ಕೆ ಒಂದು ಕಮರ್ಷಿಯಲ್ ಎಲಿಮೆಂಟ್ ಕೊಡುವಂಥ ಎಲ್ಲ ಏನು ಘನತೆಯೂ ಇರುವಂಥ ಎಲ್ಲ ಒಂದು ತಾಕತ್ತು ಇರುವಂಥ ಕತೆ ನನಗೆ ಸಿಕ್ತು.
ಹ್ಮ್. ಹ್ಮ್.
ಹಾಗಾಗಿ ಅದಕ್ಕೆ ವೀರಚಂದ್ರಹಾಸ ಅಂತ ಕತೆ ಇಟ್ಟೆ, ಹೆಸರಿಟ್ಟೆ.
ಓಕೆ. ಹೆಸರಿಟ್ಟು ಟೈಟಲ್.
ಸೊ
ಹಿಂದೆ ಈ ಪೋಸ್ಟರ್ ನೋಡ್ತಾ ಇದ್ದಾಗ ನನಗೆ ಶಿವಣ್ಣನ ಲುಕ್ಕು ಅಬ್ಬಬ್ಬ ಅನ್ನೋ ಥರ ಇದೆ ಸರ್. ಅವ್ರಿಗೆ ಇದನ್ನು ಹೇಳಿದಾಗ ಅವರು ಒಪ್ಕೊಂಡಿದ್ದು, ಅವರು ಇದರಲ್ಲಿ ಎಷ್ಟು ಸಮಯ ಕಾಣಿಸ್ಕೊಳ್ತಾರೆ. ಈಗ ಚಂದನ್ ಶೆಟ್ಟಿ ಆಗಿರ್ಬೋದು, ಗರುಡರಾಮ್ ಇವರೆಲ್ಲರೂ ಕೂಡ ಇದ್ದಾರೆ. ಅಂದರೆ ನಮಗೊಂದು ಕುತೂಹಲ ಇದೆ, ಅದರೊಳಗೆ ಏನಿದೆ, ಯಾವುದು ಯಕ್ಷಗಾನ ನೀವು ತೋರಿಸ್ತಾ ಇದ್ದೀರಾ, ಒಳಗೆ ಏನಿದೆ, ಇವರೆಲ್ಲ ಹೇಗೆ ಕಾಣಿಸ್ತಾರೆ ಅನ್ನೋ ಒಂದು ಕುತೂಹಲ ಇರುತ್ತೆ. ಅದ್ರ ಬಗ್ಗೆ ಮಾತಾಡಿ ಸರ್.
ಇದು ಚಂದ್ರಹಾಸ ಚರಿತ್ರೆ ಎಲ್ಲರಿಗೂ ಗೊತ್ತಿರುವಂಥದ್ದೇ.
ಹೌದು.
ಇದರಲ್ಲಿ ವೀರಚಂದ್ರಹಾಸ ನಾನು ಏನಕ್ಕೆ ಇಟ್ಟೆ ಅಂತ ಹೇಳಿದ್ರೆ, ನನಗೆ ಖುಷಿಯಾಗಿದ್ದು ಒಬ್ಬ ರಾಜ ಅನಿಸ್ಬೇಕಾದ್ರೆ ಹೇಳಿದ್ರೆ ಅವನ ಹತ್ರ ಎಲ್ಲ ಅರ್ಹತೆಗಳು ಯೋಗ್ಯತೆಗಳು ಇದ್ದರೆ ಮಾತ್ರ ಅವನು ರಾಜ ಆಗ್ತಾನೆ.
ಹ್ಮ್. ಹೌದು.
ಇದರಲ್ಲಿ ನಾರ್ಮಲಾಗಿ ಯಕ್ಷಗಾನದಲ್ಲಿ ಏನು ಹೇಳಿದ್ರೆ ಶೃಂಗಾರ ರಸವನ್ನು ತೋರಿಸಿದ್ದಾರೆ.
ಹ್ಮ್.
ಚಂದ್ರಹಾಸನ ಚರಿತ್ರೆಯಲ್ಲಿ ಶೃಂಗಾರ ರಸವೇ ಜಾಸ್ತಿ.
ಹ್ಮ್.
ಇದರಲ್ಲಿ ನನಗೆ ನಾನೊಂದಿಷ್ಟು ಪುರಾಣಗಳ ಕಥೆಗಳು, ಅದ್ರ ಜೊತೆಗೆ ಒಂದಿಷ್ಟು ಹಿಸ್ಟ್ರಿ ಇದರಲ್ಲಿ ಬಂದಂಥ ವಿಷಯಗಳನ್ನು ಓದ್ಕೊಂಡು, ಒಂದಿಷ್ಟು ನಮ್ಮ ಹರಿಕತೆ ಅಲ್ಲಿ ಬರುವಂಥ ಟಾಪಿಕ್ಗಳನ್ನು ಕೇಳಿಕೊಂಡು ಎಲ್ಲದನ್ನ ನಾನು ಕೇಳಿದವಾಗ ನನಗೆ ಈ ಕ್ಯಾರೆಕ್ಟರ್ ಬಗ್ಗೆ ತುಂಬ ಆಸಕ್ತಿ ಹುಟ್ಟಿತು.
ಹ್ಮ್. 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 ಹ್ಮ್.
ಒಬ್ಬ ರಸ್ತೆ ಬದಿಯ ಇಲ್ಲಿ ಭಿಕ್ಷುಕ ಕುಂತಳದ ರಾಜ ಆಗ್ತಾನಂತ ಹೇಳಿದ್ರೆ ಇದು ಸಾಮಾನ್ಯ ವಿಚಾರ ಅಲ್ಲ.
ಹ್ಮ್. ಹ್ಮ್. ಹೌದು.
ಇದು ಪ್ರತಿಯೊಬ್ಬ ಕಷ್ಟಪಟ್ಟು ಇವತ್ತಿನ ಈ ಪೊಸಿಷನ್ನಿಗೆ ಬಂದು ನಿಂತಿರುವಂಥ ಪ್ರತಿಯೊಬ್ಬನೂ ರಾಜನೇ ನನ್ನ ಲೆಕ್ಕದಲ್ಲಿ.
ಹ್ಮ್. ಹ್ಮ್.
ನೀವೊಂದು 10-15 ವರ್ಷದ ಹಿಂದೆ ತುಂಬ ಕಷ್ಟಪಟ್ಟಿರ್ತೀರಿ ಈ ಫೀಲ್ಡಿಗೆ ಬರಲಿಕ್ಕೆ.
ಹೌದು.
ಇವತ್ತಿಗೆ ಒಂದು ಹಂತಕ್ಕೆ ನೀವು ಅಚೀವ್ಮೆಂಟ್ ಮಾಡಿ ಒಂದು ಹಂತಕ್ಕೆ ವೇದಿಕೆ ಮಾಡ್ಕೊಂಡಿದ್ದೀರ.
ಹ್ಮ್.
ನೀವು ಒಬ್ಬ ರಾಣಿ, <laughs> ರಾಜ ಅಲ್ಲ.
<laughs>
ಸೊ ಹಾಗೆ ಪ್ರತಿಯೊಬ್ಬರು ಅವರವರ ಜೀವನದಲ್ಲಿ ಯಾರ್ಯಾರು ಒಂದು ಹಂತದ ಕಷ್ಟಪಟ್ಟು ಬಂದಿರ್ತಾರೆ ಅವರೆಲ್ಲರೂ ರಾಜರೇ.
ಹೌದು. ಹಾ.
ಆ ಕಿಂಗ್ ಆಗುವಂಥ ಎಲ್ಲ ಅರ್ಹತೆಗಳನ್ನು ಪಡೆದಾದ್ಮೇಲೆ ಅವರು ಆ ಪೊಸಿಷನಿಗೆ ಬರ್ಲಿಕ್ಕೆ ಸಾಧ್ಯತೆ ಇದೆ.
ಓಕೆ.
ಈ ಕತೆ ನನಗೆ ತುಂಬ ತುಂಬ ಇನ್ಸ್ಪೈರ್ ಆಯಿತು.
ಹ್ಮ್.
ಅದ್ರ ಜೊತೆಗೆ ಅವನ ಜರ್ನಿ ಏನಿದೆ, ಪ್ರತಿ ಭಾಗದಲ್ಲೂ ಅವನು ಆ ದೇವರನ್ನ ನಂಬ್ಕೊಂಡು ಹೋಗುವಂಥ ರೀತಿ, ಶ್ರೀಮನ್ನಾರಾಯಣನ ಅನುಗ್ರಹ, ಅವನ ಕೈಗೆ ಸಾಲಿಗ್ರಾಮ ಸಿಕ್ಕಿದಂಥ ರೀತಿ, ಇವೆಲ್ಲವೂ ತುಂಬ ಇನ್ಸ್ಪೈರ್ ಪಾಯಿಂಟ್ಗಳನ್ನು ನನಗೆ ಕ್ರಿಯೇಟ್ ಮಾಡ್ತು.
ಹ್ಮ್. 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 ಹ್ಮ್.
ಒಂದು ಫ್ಯಾಂಟಸಿ ಇರುವಂಥ ಕತೆ, ಅಂದರೆ ನಾರ್ಮಲ್ ಒಬ್ಬ ವೀರನ ಕತೆ ಜೊತೆಗೆ ಒಂದು ಫ್ಯಾಂಟಸಿ ಇದೆ ಸಿನಿಮಾ ಕಥೆಯಲ್ಲಿ.
ಹ್ಮ್. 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 ಹ್ಮ್.
ಇವೆಲ್ಲವೂ ಸಿನಿಮಾಕ್ಕೆ ಒಂದು ಕಮರ್ಷಿಯಲ್ ಎಲಿಮೆಂಟ್ ಕೊಡುವಂಥ ಎಲ್ಲ ಏನು ಘನತೆಯೂ ಇರುವಂಥ ಎಲ್ಲ ಒಂದು ತಾಕತ್ತು ಇರುವಂಥ ಕತೆ ನನಗೆ ಸಿಕ್ತು.
ಹ್ಮ್. ಹ್ಮ್.
ಹಾಗಾಗಿ ಅದಕ್ಕೆ Veerachandrahasa ಅಂತ ಕತೆ ಇಟ್ಟೆ, ಹೆಸರಿಟ್ಟೆ.
ಓಕೆ. ಹೆಸರಿಟ್ಟು ಟೈಟಲ್.